ಹಾಯ್ ಗಾಯ್ಸ್, ನಾನು Ashwini from Mangalore. Welcome back to my channel. Friends, ಇವತ್ತಿನ ನನ್ನ ವ್ಲಾಗ್ನಲ್ಲಿ ನಾನೊಂದು ರೆಸಿಪಿ ಪ್ರಿಪೇರ್ ಮಾಡ್ತಾ ಇದ್ದೇನೆ. ಇದು ಮಂಗಳೂರಿನ ತುಂಬಾ ಫೇಮಸ್ ಆಗಿರುವಂತಹ ರೆಸಿಪಿ. ಮಂಗಳೂರಿನವಳು ಆಗಿ ನಾನು ಈ ರೆಸಿಪಿಯನ್ನು ಮಾಡಿದರೆ ಹೇಗೆ, and one of my favourite recipe ಅಂತಲೇ ಹೇಳ್ಬೋದು. ನಂದು ಮಾತ್ರ ಅಲ್ಲ, ಎಷ್ಟೋ ಜನರ ಫೇವ್ರೆಟ್ ರೆಸಿಪಿ ಕೂಡ ಇದು. ನಿಮಗೇನಾದ್ರು ನಾನು ಮಾಡುವಂತಹ ಈ ರೆಸಿಪಿ ನಿಮ್ಮ ಫೇವ್ರೆಟ್ ರೆಸಿಪಿ ಆಗಿದ್ದರೆ ಕಮೆಂಟ್ಸಲ್ಲಿ ತಿಳಿಸಿ. ಹಾಗೆಯೇ ನಾನು ಜಾಸ್ತಿ ಮಾತಾಡಲ್ಲ, ಡೈರೆಕ್ಟಾಗಿ ಹೇಳಿಬಿಡ್ತೇನೆ. ನಾನು ಇವತ್ತು ಮಂಗಳೂರಿನ ಗೋಳಿಬಜೆ ಮಾಡ್ತಾ ಇದ್ದೇನೆ. ಹಾಗೆಯೇ ಇದನ್ನು ಮೈಸೂರಿನಲ್ಲಿ ಮೈಸೂರು ಬೋಂಡ ಅಂತ ಕೂಡ ಕರೀತಾರೆ. ಸೊ ಸಿಂಪಲಾಗಿ ನಾನು ಹೇಗೆ ಗೋಳಿಬಜೆ ಮಾಡೋದು ಅಂತ ತಿಳಿಸಿಕೊಡ್ತಾ ಇದ್ದೇನೆ. ಹಾಗೆಯೇ ನನ್ನ ವಿಡಿಯೋ ಇವತ್ತು ನೀವು ಸ್ಕಿಪ್ ಮಾಡದೆ ನೋಡಿದರೆ ಕೆಲವೊಂದು ಟಿಪ್ಸ್ ನಾನು ಹೇಳ್ತೇನೆ. ಈ ಟಿಪ್ಸ್ನ ಯೂಸ್ ಮಾಡಿಕೊಂಡು ನೀವು ಗೋಳಿಬಜೆ ಮಾಡಿದರೆ ಪರ್ಫೆಕ್ಟಾಗಿ ಬರ್ತದೆ ಅಂತ ಕೂಡ ಹೇಳ್ಬೋದು. ಸೊ ರೆಸಿಪಿನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರಿ ಅವರೆಲ್ಲ ಬೇಗ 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 ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಇನ್ನೂ ಯಾರು ನನ್ನ ಚಾನಲನ್ನು ಮುಂಚೆ ನೋಡ್ತಾ ಇದ್ದವರು ಸಬ್ಸ್ಕ್ರೈಬ್ ಆಗಲಿಲ್ಲ ಅವರೂ ಸಬ್ಸ್ಕ್ರೈಬ್ ಮಾಡಿ. ಏನಾದ್ರು ನಿಮಗೆ ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲೀಸ್ ಜೊತೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿನ ಶುರು ಮಾಡೋಣ.
ಮಂಗಳೂರು ಶೈಲಿಯಲ್ಲಿ ಗೋಳಿಬಜೆ ಮತ್ತು ಕಾಯಿ chutney ಮಾಡುವುದನ್ನು ನಾನಿವತ್ತು ತೋರಿಸಿಕೊಡ್ತಾ ಇದ್ದೇನೆ. ತುಂಬಾ ಸಿಂಪಲಾದ ಕಾಯಿ chutney ಮತ್ತು ಈಸಿಯಾಗಿ ಹೇಗೆ ಗೋಳಿಬಜೆ ಪರ್ಫೆಕ್ಟಾಗಿ ಮಾಡಬೇಕು ಅಂತ ಇವತ್ತು ನಾನು ತಿಳಿಸಿಕೊಡ್ತಾ ಇದ್ದೇನೆ. ಗೋಳಿಬಜೆ ಮಾಡಲಿಕ್ಕೆ ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ಮೈದಾ ಹಾಗೆಯೇ ಎರಡು ಹಸಿಮೆಣಸಿನಕಾಯಿಯನ್ನು ಸಣ್ಣಕ್ಕೆ ಕಟ್ ಮಾಡಿದ್ದೇನೆ. ಎರಡು ಇಂಚಿನಷ್ಟು ಶುಂಠಿ, ಸ್ವಲ್ಪ ಕರಿಬೇವಿನ ಎಲೆಗಳು, ಕಾಲು ಕಪ್ ಆಗುವಷ್ಟು ತೆಂಗಿನಕಾಯಿ ಸಣ್ಣ ಸಣ್ಣ ಪೀಸ್ ಮಾಡಿ ಇಟ್ಕೊಂಡಿದ್ದೇನೆ. ಹಾಗೆಯೇ ಎರಡು ಚಮಚ ಆಗುವಷ್ಟು ಸಕ್ಕರೆ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಮಚ ಜೀರಿಗೆ, ಸ್ವಲ್ಪ ಬೇಕಿಂಗ್ ಸೋಡಾ, ಕರಿಲಿಕ್ಕೆ ಎಣ್ಣೆ, ಒಂದೂವರೆ ಕಪ್ ಆಗುವಷ್ಟು ಫ್ರೆಶ್ ಮೊಸರು. ಸ್ವಲ್ಪ ಹುಳಿ ಬಂದರೆ ಸಾಕು, ಜಾಸ್ತಿ ಹುಳಿ ಬರಬಾರ್ದು. ಈಗ ಹೇಗೆ ಮಾಡೋದು ಅಂತ ನೋಡುವ. ಮೊದಲು ನಾನೊಂದು ಇಲ್ಲಿ ಪಾತ್ರೆ ತಗೊಳ್ತೇನೆ, ಅಗಲವಾದ ಪಾತ್ರೆಯನ್ನು ತಗೊಳ್ಳಿ. ಇದಕ್ಕೆ ಮೊದಲಿಗೆ ನಾನು ಒಂದೂವರೆ ಕಪ್ ಆಗುವಷ್ಟು ಮೊಸರನ್ನು ಹಾಕ್ತಾ ಇದ್ದೇನೆ. ಇಲ್ಲಿ ಕಪ್ ಮೆಷರ್ಮೆಂಟಲ್ಲಿ ಹೇಳುವುದಾದರೆ ನಿಮಗೆ ಮೂರು ಕಪ್ ಆಗುವಷ್ಟು ಮೈದಾ ತಗೊಂಡ್ರೆ ಒಂದೂವರೆ ಕಪ್ ಆಗುವಷ್ಟು ಮೊಸರು ತಗೊಳ್ಬೇಕು. ಸೊ ಫಸ್ಟಿಗೆ ಮೊಸರು ಹಾಕಿದ ನಂತರ ಕೊಚ್ಚಿಟ್ಟ ತೆಂಗಿನ ತುರಿ, ತೆಂಗಿನಕಾಯಿ, ನಂತರ ಕರಿಬೇವಿನ ಎಲೆಗಳು, ಶುಂಠಿ ಮತ್ತು ಹಸಿಮೆಣಸಿನಕಾಯಿಯನ್ನು ಹಾಕಿ ಮಿಕ್ಸ್ ಮಾಡಬೇಕು. ಅಂದರೆ ಈ ಹಂತದಲ್ಲಿ ನಾವು ಮೈದಾ ಹಾಕಬಾರ್ದು, ಯಾಕೆ ಅಂತ ಕೂಡ ಹೇಳ್ತೇನೆ. ನಾನು ಕೆಲವೊಂದು ಇಲ್ಲಿ ಟಿಪ್ಸ್ ಹೇಳ್ತೇನೆ, ಈ ಟಿಪ್ಸ್ ಯೂಸ್ ಮಾಡಿಕೊಂಡು ಮಾಡಿದರೆ ನಿಮಗೆ ಪರ್ಫೆಕ್ಟಾಗಿ ಬರ್ತದೆ ಗೋಳಿಬಜೆ. ಅದಕ್ಕೋಸ್ಕರ ಈ ವಿಡಿಯೋ ಎಲ್ಲಿ ಕೂಡ ಸ್ಕಿಪ್ ಮಾಡದೆ ಫುಲ್ಲಾಗಿ ನೋಡಿ. ಸೊ ಈಗ ನಾನು ಕಟ್ ಮಾಡಿಟ್ಟದ್ದು ಎಲ್ಲ ಹಾಕಿದ ನಂತರ ಸಕ್ಕರೆ ಆ್ಯಡ್ ಮಾಡ್ತಾ ಇದ್ದೇನೆ. ಒಂದು ಎರಡು ಚಮಚದಷ್ಟು ಸಕ್ಕರೆ ಬೇಕು ಇದಕ್ಕೆ. ಸಕ್ಕರೆಯನ್ನು ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು, ನಂತರ ಒಂದು ಚಮಚ ಆಗುವಷ್ಟು ಜೀರಿಗೆ.
ಇದೆಲ್ಲ ಹಾಕಿ ನಾವು ಕೈಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸ್ಪೂನಿಂದ ಮಿಕ್ಸ್ ಮಾಡಬೇಡಿ, ಕೈಯ ಹದನೇ ಸರಿಯಾಗಿರ್ತದೆ, ಕೈಯಲ್ಲೇ ಮಿಕ್ಸ್ ಮಾಡಿ. ಸಕ್ಕರೆ ಉಪ್ಪು ಎಲ್ಲ ಕರಗಬೇಕು, ಮೊಸರು ಆ ಮಸಾಲವನ್ನೆಲ್ಲ ಸರಿಯಾಗಿ ಬೆರಿಬೇಕು. ಸೊ ಸಕ್ಕರೆ ಕರಗುವ ಹಾಗೆ ನೀವು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಕೈಯಲ್ಲಿ. ಮೈದಾ ಯಾಕೆ ಮುಂಚೆನೇ ಹಾಕಬಾರ್ದು ಅಂದರೆ, ಮೈದಾ ಹಾಕಿದ ನಂತರ ಸಕ್ಕರೆ ಎಲ್ಲ ಹಾಕಿದರೆ, ಮೈದಾ ಮುಂಚೆ ಹಾಕಿದರೆ ಸಕ್ಕರೆ ನೀರಾಗುವಾಗ ಮೈದಾ ಹಾಕಿದ್ದು ಕೂಡ ಅಂದರೆ ನಮ್ಮ ಹಿಟ್ಟು ನೀರಾಗಿ ಬರ್ತದೆ. ಗೋಳಿಬಜೆ ಯಾವಾಗಲೂ ಗಟ್ಟಿ ಕೂಡ ಆಗಬಾರ್ದು, ತುಂಬಾ ತೆಳು ಕೂಡ ಆಗಬಾರ್ದು, ಮೀಡಿಯಮಲ್ಲಿ ಇರಬೇಕು. ನಾನು ಹೇಳ್ತೇನೆ ಎಷ್ಟು ಹದ ಇರಬೇಕು ಅಂತ. ನೋಡಿ, ಈಗ ಚೆನ್ನಾಗಿ ಸಕ್ಕರೆ ಎಲ್ಲ ಕರಗಿದೆ, ಗೊತ್ತಾಗ್ತಾ ಇರ್ಬೋದು ನಿಮಗೆ ಚೆನ್ನಾಗಿ ಬೆರ್ತಿದೆ ಅಂತ ಮೊಸರಿಗೆ. ಈ ಟೈಮಲ್ಲಿ ನಾನು ಮೈದಾ ಆ್ಯಡ್ ಮಾಡ್ತಾ ಇದ್ದೇನೆ. ಜರಡಿ ಹಿಡಿ ಹಿಡಿದುಕೊಂಡು ಮೈದಾ ಹಾಕಿದರೂ ಕೂಡ ಉತ್ತಮ, ಆಗ ಗಂಟಾಗುವ ಚಾನ್ಸಸ್ ಕೂಡ ಕಮ್ಮಿ ಇರ್ತದೆ. ಸೊ ಗಂಟಾಗದ ಹಾಗೆ ಚೆನ್ನಾಗಿ ಕೈಯಲ್ಲಿ ಕಲಸಬೇಕು. ಹೇಗೆ ಕಲಸಬೇಕು ಅಂತ ಕೂಡ ಹೇಳ್ತೇನೆ ನಾನು. ಇದು ಚಪಾತಿ ಹಿಟ್ಟು ಮಾಡುವ ಹಾಗೆ ಕಲಸಬಾರ್ದು, ಇದು ಇನ್ನೊಂದು ಟಿಪ್ಸ್ ನಿಮಗೆ. ಚೆನ್ನಾಗಿ ಹಿಟ್ಟು ಕಲಸಿದರೆ ಮಾತ್ರ ಗೋಳಿಬಜೆ ಕರೆಕ್ಟಾಗಿ ಬರ್ತದೆ. ಆ ಕೈಯ ಸಹಾಯದಿಂದ ಕಲಸಬೇಕು ನಮಗೆ. ಅಂದರೆ ಚಪಾತಿಯನ್ನು ಹೇಗೆ ನೀವು ಗಟ್ಟಿ ಗಟ್ಟಿಯಾಗಿ ಕಲಿಸ್ತೀರಿ ಆ ಥರ ಮಾಡಬಾರ್ದು. ನೋಡಿ, ಈ ಹಂತದಲ್ಲಿ ನನಗೆ ತುಂಬ ಡ್ರೈ ಆದಾಗೆ ಆಯಿತು, ಅದಕ್ಕೆ ನಾನು ನೀರು ಆ್ಯಡ್ ಮಾಡ್ತಾ ಇದ್ದೇನೆ. ನೀವು ಖಾಲಿ ಮೊಸರಿಂದನೇ ಕೂಡ ಮಾಡ್ಬೋದು, ಆದರೆ ನೀರು ಹಾಕಿದ್ರೂ ಕರೆಕ್ಟಾಗಿ ಬರ್ತದೆ. ಸೊ ನೀರನ್ನು ನೋಡಿಬಿಟ್ಟು ಹಾಕಿ, ತುಂಬ ನೀರು ಹಾಕಲಿಕ್ಕೆ ಹೋಗಿ ಜಾಸ್ತಿ ತೆಳು ಮಾಡಬೇಡಿ ಹಿಟ್ಟನ್ನು. ಒಂದು ವೇಳೆ ಜಾಸ್ತಿ ನೀರು ಹಾಕಿ ಹೋದರೆ ಟೆನ್ಷನ್ ಮಾಡುವ ಅಗತ್ಯವಿಲ್ಲ, ಸ್ವಲ್ಪ ಮೈದಾ ಆ್ಯಡ್ ಮಾಡಿದರೆ ಆಯಿತು. ಮತ್ತು ಗೋಳಿಬಜೆ ಗರಿ ಗರಿಯಾಗಿ ಬರಬೇಕಂದ್ರೆ ಒಂದು ಸ್ಪೂನ್ ಆಗುವಷ್ಟು ಅಕ್ಕಿ ಪೌಡರ್, ಅಕ್ಕಿ ಹಿಟ್ಟನ್ನು ಆ್ಯಡ್ ಮಾಡಬೇಕು. ಆಗ ಗೋಳಿಬಜೆ ತುಂಬಾ ಗರಿ ಗರಿಯಾಗಿ ಬರ್ತದೆ, ಒಳಗಡೆ ಸಾಫ್ಟ್ ಆಗಿರ್ತದೆ ಮತ್ತು ಹೊರಗಡೆ ಗರಿ ಗರಿಯಾಗಿ ಬರ್ತದೆ. ಈ ಹಂತದಲ್ಲಿ ನಿಮಗೆ ಅಕ್ಕಿ ಪೌಡರ್ ಆ್ಯಡ್ ಮಾಡ್ಬೋದು. ಮತ್ತು ಚೆನ್ನಾಗಿ ಕಲಸಬೇಕು. ಈಗ ನಾನು ಈಗ ನಾನು ಬೇಕಿಂಗ್ ಸೋಡಾ ಹಾಕೋದಿಲ್ಲ, ಯಾವಾಗ ಹಾಕಬೇಕು ಅಂತ ಹೇಳ್ತೇನೆ. ಇದೊಂದು ಚೆನ್ನಾಗಿ ಒಂದು ಹತ್ತು ನಿಮಿಷ ಹೀಗೇ ಕಲಸಬೇಕು. ಎಷ್ಟು ನೀವು ಚೆನ್ನಾಗಿ ಕಲಸ್ತೀರಿ ನೋಡಿ ಅಷ್ಟು ಚೆನ್ನಾಗಿ ಬರ್ತದೆ ಗೋಳಿಬಜೆ. ನೋಡಿ, ಆ ಥರ ಬೀಟ್ ಮಾಡಬೇಕು ಅದನ್ನು, ಆಗನೇ ಒಳಗಡೆ ಲೇಯರ್ ಲೇಯರ್ ಅಂದರೆ ಪದರ ಪದರ ಥರ ಚೆನ್ನಾಗಿ ಬರ್ತದೆ. ಮತ್ತು ಇದು ಒಂದು ಮೂರರಿಂದ ನಾಲ್ಕು ಗಂಟೆಯ ತನಕ ಇದನ್ನು ಹುಳಿ ಬರಲಿಕ್ಕೆ ಬಿಡಬೇಕು. ತಕ್ಷಣ ಸಹ ಮಾಡ್ತಾರೆ ಕೆಲವರು, ಅಂದರೆ ಬೇಕಿಂಗ್ ಸೋಡಾ ಹಾಕಿ, ಆದರೆ ಈ ರೀತಿ ಹುಳಿ ಬರಲಿಕ್ಕೆ ಇಟ್ಟರೆ ಚೆನ್ನಾಗಿ ಬರ್ತದೆ ಗೋಳಿಬಜೆ. ಈಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಈ ಹಂತದಲ್ಲಿ ನಾನು ಒಂದು ಬೌಲಿಗೆ ಎರಡು ಚಮಚದಷ್ಟು ನೀರು ತಗೊಂಡು ಅದಕ್ಕೆ ಒಂದು ಅರ್ಧರಿಂದ ಮುಕ್ಕಾಲು ಸ್ಪೂನ್ ಆಗುವಷ್ಟು ಬೇಕಿಂಗ್ ಸೋಡಾ ಬೇಕಾಗ್ತದೆ ಇದಕ್ಕೆ. ಸೊ ಅದು ಹಾಕಿಬಿಟ್ಟು ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ತೇನೆ. ಬೇಕಿಂಗ್ ಸೋಡಾ ಎಲ್ಲ ಚೆನ್ನಾಗಿ ಕರಗಲಿ.
ಕರಗಿದ ನಂತರ ಇದನ್ನು ನಾವು ಹಿಟ್ಟು ಮಾಡಿ ಇಟ್ಕೊಂಡಿದ್ದೇವಲ್ಲ ಅದಕ್ಕೆ ಹಾಕಿ ಒಂದೇ ಥರ ನಾವು ಇದನ್ನು ತಿರುಗಿಸಬೇಕು. ನೋಡಿ, ಒಂದೇ ಥರ ತಿರುಗಿಸಬೇಕು ಬೇಕಿಂಗ್ ಸೋಡಾ ಹಾಕಿ. ಬೇಕಿಂಗ್ ಸೋಡಾ ಹಾಕಿದ ನಂತರ ಕೂಡ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದು ಐದು ನಿಮಿಷನಾದರೂ ಮಿಕ್ಸ್ ಮಾಡಬೇಕು. ನಾನು ಹೇಳಿದಾಗೆ ಎಷ್ಟು ಚೆನ್ನಾಗಿ ನೀವು ಮಿಕ್ಸ್ ಮಾಡ್ತೀರಿ ಅಷ್ಟು ಚೆನ್ನಾಗಿ ಬರ್ತದೆ. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಆಗಿದೆ. ನೋಡಿ, ಈ ರೀತಿ ಇರಬೇಕು ಕನ್ಸಿಸ್ಟೆನ್ಸಿ. ಆ ರೀತಿ ಮೇಲ್ಗಡೆಯಿಂದ ಹಾಕುವಾಗ ಹಾಗೆ ಈಸಿಲಿ ಬೀಳಬೇಕು. ನೋಡಿ, ಮತ್ತು ಗೋಳಿಬಜೆ ಈ ರೀತಿ ಬಿಡೋದು, ಆ ರೀತಿ ಸುತ್ತು ಹಾಕಿ ತೆಗೆದು ಸ್ವಲ್ಪ ಪ್ರಮಾಣದಲ್ಲಿ ಹಾಕೋದು. ಇಲ್ಲಿ ನಾನು ಚಟ್ನಿ ಮಾಡಲಿಕ್ಕೆ ಸಿಂಪಲಾಗಿ ಮಾಡ್ತಾಯಿದ್ದೇನೆ. ಕಾಯಿ ತುರಿ, ಸ್ವಲ್ಪ ಉಪ್ಪು, ಎರಡು ಮೆಣಸಿನ್ಕಾಯಿ, ಎರಡು ಇಂಚಾಗುವಷ್ಟು ಶುಂಠಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹುಣಸೆ ಹಣ್ಣು, ಮತ್ತು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿದ್ದೇನೆ. ನಾನು ಅರ್ಧ ಗಡಿಯಷ್ಟು ತೆಂಗಿನ ತುರಿ ತಗೊಂಡಿದ್ದೇನೆ. ಒಗ್ಗರಣೆ ಏನು ಹಾಕುವುದಿಲ್ಲ, ಗಟ್ಟಿಯಾಗಿಯೇ ಮಾಡ್ತೇನೆ ಚಟ್ನಿಯನ್ನು. ಈಗ ಒಂದು ನಾಲ್ಕು ಗಂಟೆ ಆಯಿತು, ನಮ್ಮ ಹಿಟ್ಟು ಚೆನ್ನಾಗಿ ಹುಳಿ ಬಂದಿದೆ. ನೋಡಿ, ಕಾಣ್ತಾ ಇರ್ಬೋದು ನಿಮಗೆ. ಈ ಟೈಮಲ್ಲಿ ನಾವು ಎಣ್ಣೆ ಬಿಸಿ ಆಗಲಿಕ್ಕೆ ಇಡುವ. ಸೊ ಎಣ್ಣೆ ನಾನಿಲ್ಲಿ ಕೊಕೊನೆಟ್ ಆಯಿಲ್, ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತಾ ಇದ್ದೇನೆ. ಗೋಳಿಬಜೆ ಮಾಡಲಿಕ್ಕೆ ಕೊಕೊನೆಟ್ ಆಯಿಲೇ ಬೆಸ್ಟ್ ಅಂತ ಹೇಳ್ಬೋದು. ಇದನ್ನು ಮೈಸೂರಿನಲ್ಲಿ ಮಾಡ್ತಾರೆ, ಮೈಸೂರು ಬಜೆ ಅಂತ. ಆದರೆ ಅದು ಸ್ವಲ್ಪ ಗುಂಡು ಗುಂಡಿಗೆ ಅಂದರೆ ದೊಡ್ಡದಾಗಿರ್ತದೆ. ನಮ್ಮ ಮಂಗಳೂರು ಬಜ್ಜಿ ಯಾವಾಗಲೂ ಉಂಟಲ್ಲ, ಸಣ್ಣ ಸಣ್ಣಕ್ಕೆ ಇರ್ತದೆ. ಮತ್ತು ನಾವು ಬೇಕಿಂಗ್ ಸೋಡಾ ಹಾಕಿರೋದ್ರಿಂದ ಅದು ಸಣ್ಣಕ್ಕೆ ತಗೊಂಡ್ರೆ ಸಹ ದೊಡ್ಡದಾಗ್ತದೆ ಸ್ವಲ್ಪ. ಇಷ್ಟು ನಾನೀಗ ಹಾಕ್ತಾ ಇದ್ದೇನಲ್ಲ, ಅಷ್ಟು ದೊಡ್ಡದಿದ್ದರೆ ಸಾಕಾಗ್ತದೆ. ನೋಡಿ, ಸ್ವಲ್ಪ ಸ್ವಲ್ಪ ತಗೊಂಡು ಎಣ್ಣೆಯಲ್ಲಿ ಬಿಡಬೇಕು. ಇದು ಕರೆಕ್ಟಾಗಿದೆ ಅಂತ ನಿಮಗೆ ಗೊತ್ತಾಗ್ತದೆ. ನೋಡಿ, ಗೋಳಿಬಜೆ ಬಿಡುವಾಗ ಒಳಗಡೆ ಹೋಗಿ ನಂತರ ಮೇಲೆ ತೇಲ್ತದೆ ನೋಡಿ. ಮತ್ತು ಇದನ್ನು ನಾವು ಜಾಸ್ತಿ ತಿರುಗಿಸಬೇಕು ಅಂತಲೇ ಇಲ್ಲ, ಯಾಕಂದರೆ ಗುಂಡು ಗುಂಡಾಗಿ ಇರ್ತದಲ್ಲ, ಅದುವೇ ತಿರುಗ್ತದೆ. ಆದರೆ ನೀವು ಸೌಟು ಹಾಕ್ತಾ ಇರಬೇಕು. ಮತ್ತು ಲೋ ಫ್ಲೇಮ್ನಲ್ಲಿ ಇದನ್ನು ಫ್ರೈ ಮಾಡಬೇಕು. ನೋಡಿ, ಆ ಥರ ಸೌಟನ್ನು ಹಾಕ್ತಾ ಇರಬೇಕು. ಅಂದರೆ ಎಲ್ಲ ಬದಿ ಕೂಡ ಅದು ಫ್ರೈ ಆಗಬೇಕು. ಯಾಕಂದರೆ ಫಾಸ್ಟ್ ಇಟ್ಟು ನೀವು ಫ್ರೈ ಮಾಡಲಿಕ್ಕೆ ಹೋದರೆ ಒಳಗಡೆ ಸರಿಯಾಗಿ ಬೇಯುವುದಿಲ್ಲ. ಅದಕ್ಕೋಸ್ಕರ ಲೋ ಫ್ಲೇಮ್ನಲ್ಲಿ ಫ್ರೈ ಆಗಬೇಕು. ನೋಡಿ, ಈ ಕಲರ್ ಬರಬೇಕು. ಇದು ಪರ್ಫೆಕ್ಟಾಗಿ ಆಗಿದೆ. ಇನ್ನೊಮ್ಮೆ ನಾನು ತೋರಿಸ್ತೇನೆ ಯಾವ ಥರ ಬಿಡ್ತಾ ಇದ್ದೇನೆ ಅಂತ. ಇದನ್ನು ನಮಗೆ ತಿನ್ನುವಾಗ ಉಂಟಲ್ಲ, ಆ ಜೀರಿಗೆ, ಮೆಣಸಿನ್ಕಾಯಿ, ಶುಂಠಿ, ತೆಂಗಿನಕಾಯಿದ ಪೀಸ್ ಪೀಸ್ ಎಲ್ಲ ಸಿಗ್ತದಲ್ಲ, ಸೂಪರಾಗಿರ್ತದೆ. ಯಾವ ಹೋಟೆಲ್ಗೂ ಕಮ್ಮಿ ಇಲ್ಲ ಅಂತ ಹೇಳ್ಬೋದು ನೀವು ಈ ರೀತಿ ಗೋಳಿಬಜೆ ಮಾಡಿದರೆ. ಡೆಫಿನೆಟ್ಲಿ ನಿಮಗೆಲ್ಲ ಇಷ್ಟ ಆಗ್ತದೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ಮತ್ತು ನೀವು ಯಾವ ರೀತಿ ಮಾಡಿದ್ದೀರಿ, ಯಾವ ಥರ ಬಂದಿದೆ ಅಂತ ಕಮೆಂಟ್ಸಲ್ಲಿ ನನಗೆ ತಿಳಿಸಿ ಹೇಳಬೇಕು. ಸೊ ಮಂಗಳೂರಿನಲ್ಲಿ ತುಂಬಾ ಸ್ಪೆಷಲ್ ಆದ ಐಟಮ್ ಅಂತ ಹೇಳ್ಬೋದು. ಸೊ ಇದು ಕೂಡ ಸರಿಯಾಗಿ ಫ್ರೈ ಆಗಲಿ. ಫೈನಲ್ ಆಗಿ ನಮ್ಮ ಮಂಗಳೂರು ಸ್ಟೈಲ್ ಗೋಳಿಬಜೆ ಮತ್ತು ಕಾಯಿ ಚಟ್ನಿ ಈ ರೀತಿ ಬಂದಿದೆ.
ನಿಮಗೆಲ್ಲರಿಗೆ ಸಹ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಸೊ ನಮ್ಮ ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ ಯಾವ ಥರ ಬಂದಿದೆ ಅಂತ. ಒಳಗಡೆ ಕೂಡ ಚೆನ್ನಾಗಿ ಬೆಂದಿದೆ, ಸೂಪರಾಗಿ ಬಂದಿದೆ. ಟೇಸ್ಟ್ ಅಂತೂ ಸೂಪರಾಗಿತ್ತು ಅಂತಲೇ ಹೇಳ್ಬೋದು. ಸೊ ಯಾರೆಲ್ಲ ನನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ನನ್ನ ರೆಸಿಪಿನ ಇಲ್ಲಿಗೆ ನಿಲ್ಲಿಸಿದ್ದೇನೆ. Thank you so much friends. ಹೀಗೇ ವೀಡಿಯೋಸನ್ನು ನೋಡ್ತಾ ಇರಿ, ನನಗೆ ಸಪೋರ್ಟ್ ಮಾಡ್ತಾ ಇರಿ.